ಬಳಗಾರ ಬಂದನ ಬೀದ್ಯಾಗ ಇಳದಾನ, ಬಳಗಾರ ಬಂದನ ಬೀದ್ಯಾಗ ಇಳದಾನ, ಬಿಚ್ಚಿ ಬಿಚ್ಚಿ ಡೇರೆ ಹೊಯ್ಸ್ಯಾನೆ ಉದ ಉದ, ಬಿಚ್ಚಿ ಬಿಚ್ಚಿ ಡೇರೆ ಹೊಯ್ಸ್ಯಾನೆ ಉದ ಉದ, ಬಿಚ್ಚಿ ಬಿಚ್ಚಿ ಎಲೆ ಡೇರೆ ಹೊಯ್ಸ್ಯಾನೆ ಬಳಗರಣ್ಣ, ಬಿಚ್ಚಿ ಬಿಚ್ಚಿ ಎಲೆ ಡೇರೆ ಹೊಯ್ಸ್ಯಾನೆ ಬಳಗರಣ್ಣ, ದುಡ್ಡಿಗೆ ಬಳೆಯ ಏ ಸಣ್ಣ ಉದ ಉದ, ದುಡ್ಡಿಗೆ ಬಳೆಯ ಏ ಸಣ್ಣ ಉದ ಉದ. ಹಸರದ 11 ಕುಸ್ರದ 30, ಹಸರದ 11 ಕುಸ್ರದ 30, ಹಸರದ ಬಳೆಯ ಉಡುತಾಯಿ ಉದ ಉದ, ಹಸರದ ಬಳೆಯ ಉಡುತಾಯಿ ಉದ ಉದ. ಹಸರದ ಎಲೆ ಬಳೆಯ ಇಟ್ಟನ ಬಳಗರಣ್ಣ, ಹಸರದ ಎಲೆ ಬಳೆಯ ಇಟ್ಟಾನೆ ಬಳಗರಣ್ಣ, ಬಳೆ ಇಟ್ಟಿನ ರೊಕ್ಕ ಕೊಡುತಾಯಿ ಉದ ಉದ, ಬಳೆ ಇಟ್ಟಿನ ರೊಕ್ಕ ಕೊಡುತಾಯಿ ಉದ ಉದ, ಬಳೆ ಇಟ್ಟಿನ ಎಲೆ ರೊಕ್ಕ ಕೊಡುತಾಯಿ ಜಗದಂಬ, ಬಳೆ ಇಟ್ಟಿನ ಎಲೆ ರೊಕ್ಕ ಕೊಡುತಾಯಿ ಜಗದಂಬ, ಬಳೆ ನಿಟ್ಟ ಬಾಲಿ ಮಯನದೊಳೆ ಉದ ಉದ, ಬಳೆ ನಿಟ್ಟ ಬಾಲಿ ಮಯನದೊಳೆ ಉದ ಉದ. ಬಳೆ ನಿಟ್ಟ ಎಲೆ ಬಾಲಿ ಮಯನಾಗಿ ಜಗದಂಬ, ಬಳಗಿಟ್ಟ ಎಲೆ ಬಾಲಿ ಮಯನಾಗಿ ಜಗದಂಬ, ಮ್ಯಾಲಿನ ಬಾಜರ ಹುಡುಕ್ಯಾನೆ ಉದ ಉದ, ಮ್ಯಾಲಿನ ಬಾಜರ ಹುಡುಕ್ಯಾನೆ ಉದ ಉದ, ಮ್ಯಾಲಿನ ಎಲೆ ಬಾಜರ್ ಹುಡುಕ್ಯಾನೆ ಬಳಗರಣ್ಣ, ಮ್ಯಾಗಿನ ಎಲೆ ಬಾಜರ್ ಹುಡುಕ್ಯಾನೆ ಬಳಗರಣ್ಣ, ಬಳೆ ನಿಟ್ಟ ಬಾಲಿ ಸಿಗವಳ್ಳೆ ಉದ ಉದ, ಬಳೆ ನಿಟ್ಟ ಬಾಲಿ ಸಿಗವಳ್ಳೆ ಉದ ಉದ. ಮ್ಯಾಲಿನ ಎಲೆ ಬಾಜರ್ ಹುಡುಕ್ಯಾನೆ ಬಳಗರಣ್ಣ, ಮ್ಯಾಲಿನ ಎಲೆ ಬಾಜರ್ ಹುಡುಕ್ಯಾನೆ ಬಳಗರಣ್ಣ, ತೆಳಗಿನ ಬಾಜರ ಹುಡುಕ್ಯಾನೆ ಉದ ಉದ, ತೆಳಗಿನ ಬಾಜರ ಹುಡುಕ್ಯಾನೆ ಉದ ಉದ, ತೆಳಗಿನ ಎಲೆ ಬಾಜರ್ ಹುಡುಕ್ಯಾನೆ ಬಳಗರಣ್ಣ, ತೆಳಗಿನ ಎಲೆ ಬಾಜರ್ ಹುಡುಕ್ಯಾನೆ ಬಳಗರಣ್ಣ, ಬಳೆ ನಿಟ್ಟಿನ ಬಾಲಿ ಸಿಕ್ಕಾಳೆ ಉದ ಉದ, ಬಳೆ ಇಟ್ಟ ಬಾಲಿ ಸಿಕ್ಕಾಳೆ ಉದ ಉದ.
ಬಳಿಯಿಟ್ಟ ಎಲೆ ಬಾಲಿ ಸಿಕ್ಕಾಳೆ ಬಳಗರಣ್ಣ, ಬಳಿಯಿಟ್ಟ ಎಲೆ ಬಾಲಿ ಸಿಕ್ಕಾಳೆ ಬಳಗರಣ್ಣ, ಬಳಿಟ್ಟಿನ ರೊಕ್ಕ ಕೊಡುತಾಯಿ ಉದ ಉದ, ಬಳಿಟ್ಟಿನ ರೊಕ್ಕ ಕೊಡುತಾಯಿ ಉದ ಉದ. ಹಣೆ ಮ್ಯಾಲ ಕೋಕಮು ಹಲಿಗೆ ದಾಚೀಣು, ಹಣೆ ಮ್ಯಾಲ ಕೋಕಮು ಹಲಿಗೆ ದಾಚೀಣು, ಕಣಸಣ ಮಾಡಿ ನಕ್ಕಳೆ ಉದ ಉದ, ಕಣಸಣ ಮಾಡಿ ನಕ್ಕಳೆ ಉದ ಉದ. ಹಣೆ ಮ್ಯಾಲ ಭಂಡಾರು ಹಲಿಗೆ ದಾಚೀಣು, ಹಣೆ ಮ್ಯಾಲ ಭಂಡಾರು ಹಲಿಗೆ ದಾಚೀಣು, ಸಣ್ಣ ತುಟಿ ಮಾಡಿ ನಕ್ಕಳೆ ಉದ ಉದ, ಸಣ್ಣ ತುಟಿ ಮಾಡಿ ನಕ್ಕಳೆ ಉದ ಉದ. ಸಣ್ಣ ತುಟಿ ಎಲೆ ಮಾಡಿ ನಕ್ಕಳೆ ಜಗದಂಬ, ಸಣ್ಣ ತುಟಿ ಎಲೆ ಮಾಡಿ ನಕ್ಕಳೆ ಜಗದಂಬ, ಹದನರ ಕೈಯ ತೋರಶಾಳೆ ಉದ ಉದ, ಹದನರ ಕೈಯ ತೋರಶಾಳೆ ಉದ ಉದ. ಹದನಾರ ಎಲೆ ಕೈಯ ತೋರಶಾಳೆ ಬಳಗರಣ್ಣ, ಹದನಾರ ಎಲೆ ಕೈಯ ತೋಳಸಾಳೆ ಬಳಗರಣ್ಣ, ತಾಯಿ ನಿನ್ನ ಮೈ ತಿಳಿದಿಲ್ಲೇ ಉದ ಉದ, ತಾಯಿ ನಿನ್ನ ಮೈ ತಿಳಿದಿಲ್ಲೇ ಉದ ಉದ. ತಾಯಿಯಲ ನಿನ್ನ ಮೈಮ ತಿಳಿದಿಲ್ಲ ಜಗದಂಬ, ತಾಯಿಯಲ ನಿನ್ನ ಮೈಮ ತಿಳಿದಿಲ್ಲ ಜಗದಂಬ, ಕಾಯಿ ಒಡೆದು ಕೈಯ ಮುಗದಾನೆ ಉದ ಉದ, ಕಾಯಿ ಒಡೆದು ಕೈಯ ಮುಗದಾನೆ ಉದ ಉದ. ಕಾಯಿ ಒಡೆದ ಎಲೆ ಕೈಯ ಮುಗದಾನೆ ಬಳಗರಣ್ಣ, ಕಾಯಿ ಒಡೆದ ಎಲೆ ಕೈಯ ಮುಗದಾನೆ ಬಳಗರಣ್ಣ, ನಮಸ್ಕಾರ ಮಾಡಿ ಕುಂತಾನೆ ಉದ ಉದ, ನಮಸ್ಕಾರ ಮಾಡಿ ಕುಂತಾನೆ ಉದ ಉದ.